ಎಲ್ರಿಗೂ ನಮಸ್ಕಾರ. MANASARE KANNADA YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಸಣ್ಣ ಕಥೆಯೊಂದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸುಮಾರು 25 ವರ್ಷಗಳ ಹಿಂದೆ ಅಪ್ಪ ತನ್ನ ಮಗನನ್ನು ಹೆಗಲ ಮೇಲೆ ಕೂರಿಸ್ಕೊಂಡು ಸಮುದ್ರದ ತೀರದಲ್ಲಿ ಆಟವಾಡ್ತಾ ಇದ್ದ. ಹಾಗೆ ಮಗನಿಗೆ ಸಮುದ್ರವನ್ನು ತೋರಿಸ್ತಾ ಇದ್ದ. ಸಮುದ್ರದ ತೀರದಲ್ಲಿ ಓಡಾಡ್ತಾ ಅಪ್ಪನೊಂದಿಗೆ ಕಾಲ ಕಳೆಯುತ್ತಿದ್ದ ಮಗ. ಅಪ್ಪ ಮಗ ಇಬ್ಬರು ಆಟವಾಡ್ತಾ ಇರಬೇಕಾದ್ರೆ ಆ ಸಮುದ್ರದ ತೀರದಲ್ಲಿ ಮರಳಿನ ಮನೆಯೊಂದನ್ನು ನಿರ್ಮಿಸಿದ್ರು. ಆ ಮರಳಿನ ಮನೆಯನ್ನು ನೋಡಿ ಅಪ್ಪನಿಗೂ ತೋರಿಸಿ ಕುಣಿದು ಕುಪ್ಪಳಿಸುತ್ತಿದ್ದ ಮಗ. ಮಗನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅಷ್ಟರಲ್ಲಾಗಲೇ ಸಮುದ್ರದ ಅಲೆಯೊಂದು ಮರಳಿನ ಮನೆಗೆ ಬಂದು ಅಪ್ಪಳಿಸಿ ಮನೆಯನ್ನು ಕೊಚ್ಚಿಕೊಂಡು ಹೋಯಿತು. ಮನೆ ಕೊಚ್ಚಿಕೊಂಡು ಹೋಗಿದ್ದರಿಂದ ಮಗ ಅಳತೊಡಗಿದ. ಅಪ್ಪ ಮಗನಿಗೆ ಸಮಾಧಾನಪಡಿಸಿದ. ಈ ಮರಳಿನ ಮನೆ ಕೊಚ್ಚಿಕೊಂಡು ಹೋದ್ರೇನಂತೆ, ಮುಂದೊಂದು ದಿನ ನೀನು ಮತ್ತೊಂದು ದೊಡ್ಡ ಮನೆಯನ್ನು ಕಟ್ಟಿಸು, ಅದು ಎಂದಿಗೂ ಕೊಚ್ಚಿಕೊಂಡು ಹೋಗಬಾರದಂಥ ಮನೆಯನ್ನು ಕಟ್ಟಿಸು ಅಂತ ಹೇಳಿ ಮಗನಿಗೆ ಸಮಾಧಾನಪಡಿಸಿದ. 25 ವರ್ಷಗಳ ನಂತರ ಮಗ ದೊಡ್ಡವನಾದ. ನಂತರ ಅದೇ ಸಮುದ್ರ ತೀರದಲ್ಲಿ ಮನೆಯೊಂದನ್ನು ನಿರ್ಮಿಸಿದ ಹಾಗೂ ಮದುವೆಯನ್ನು ಕೂಡ ಆದ. ನಂತರ ಆ ಮನೆಯ ಗೃಹ ಪ್ರವೇಶವನ್ನು ಕೂಡ ಮಾಡ್ದ. ಆದರೆ ಆ ಗೃಹ ಪ್ರವೇಶದಲ್ಲಿ ಅಪ್ಪ ಇರಲಿಲ್ಲ. ಯಾಕಂದರೆ ಅಪ್ಪ ಅದೇ ಸಮುದ್ರದ ತೀರದಲ್ಲಿ ಮರಳಿನ ಮನೆಯೊಂದನ್ನು ನಿರ್ಮಿಸಿ ಒಬ್ಬಂಟಿಯಾಗಿ ಕುಳಿತಿದ್ದ. ಆದರೆ ಅಪ್ಪನ ಚಿತ್ತ ಮಾತ್ರ ಮಗನ ಮನೆಯ ಕಡೆಯೇ ನೋಡುತ್ತಿತ್ತು. ಆದರೆ ಮಗನಿಗೆ ಅಪ್ಪ ಬೇಡವಾಗಿದ್ದ. ಆದರೆ ಮಗ ತನ್ನ ಹೆಂಡತಿಗೆ ವಿಶಾಲವಾದ ಸಮುದ್ರವನ್ನು ತೋರಿಸ್ತಾ ಇದ್ದ. ಅಗೋ ನೋಡು, ಎಷ್ಟು ವಿಶಾಲವಾದ ಸಮುದ್ರ, ಅಲ್ಲಿ ಯಾರೋ ಒಬ್ಬ ಮರಳಿನ ಮನೆಯನ್ನು ನಿರ್ಮಿಸಿದ್ದಾನೆ. ಆದರೆ ಈ ಅಲೆಗಳಿಗೆ ಆ ಮರಳಿನ ಮನೆ ಕೊಚ್ಚಿ ಹೋಗುತ್ತೆ ಅನ್ನೋದು ಕೂಡ ಅವನಿಗೆ ಗೊತ್ತಿಲ್ಲ. ಆ ಮೂರ್ಖನಿಗೆ ಆ ವಿಷಯವೇ ಗೊತ್ತಿಲ್ಲ ಅಂತ ಹೆಂಡತಿಗೆ ಹೇಳ್ತಾ ಇರ್ತಾನೆ. ಆದರೆ ಕೊಚ್ಚಿ ಹೋಗಿದ್ದು ಮಾತ್ರ ಅಪ್ಪ ನಿರ್ಮಿಸಿದ ಮರಳಿನ ಮನೆಯಲ್ಲ, ಅಪ್ಪ ಕಟ್ಟಿದಂತಹ ಆಶಾ ಗೋಪುರ, ಮಗನ ಮೇಲೆ ಇಟ್ಟಿದ್ದಂತಹ ಪ್ರೀತಿ, ಮಗನಿಗಾಗಿ ತನ್ನ ಸರ್ವಸ್ವವನ್ನೇ ಧಾರೆ ಎರೆದಂತಹ ಅಪ್ಪನ ಮನಸ್ಸು, ಮಗನಿಗಾಗಿ ಕೊಟ್ಟಂತಹ ಸಮಯ ಎಲ್ಲವೂ ಕೂಡ ಸಮುದ್ರದ ಅಲೆಯೊಂದಿಗೆ ಕೊಚ್ಚಿ ಹೋಗಿತ್ತು. ಆದರೆ ಅಪ್ಪ ಮಾತ್ರ ಭಾರವಾದ ಮನಸ್ಸಿನಿಂದ ಸಮುದ್ರವನ್ನು ನೋಡುತ್ತಾ ಒಬ್ಬಂಟಿಯಾಗಿ ಕುಳಿತಿದ್ದ. ಈ ಕಥೆಯ ವಿಷಯ ಇಷ್ಟೇ. ಅಪ್ಪ ಅನ್ನೋದು ಒಂದು ಭಾವನೆ, ಅಪ್ಪ ಅಂದರೆ ಒಂದು ರೀತಿಯಾದಂತಹ ಶಕ್ತಿ. ಆದರೆ ಅಪ್ಪ ಮಗನನ್ನು ಬೆಳೆದು ದೊಡ್ಡವನು ಮಾಡೋ ತನಕ ಜವಾಬ್ದಾರಿಯನ್ನು ಹೆಗಲ ಮೇಲೆ ಹೊತ್ಕೊಂಡು ಮಗನನ್ನು ಹೆಗಲ ಮೇಲೆ ಕುಣಿಸ್ಕೊಂಡು ಇಡೀ ಜಗತ್ತನ್ನು ತೋರಿಸ್ತಾ ಇರ್ತಾನೆ. ಆದರೆ ಕೊನೆಗೆ ಮಗ ಅನ್ನಿಸಿಕೊಂಡಂಥವರು ಅಪ್ಪನನ್ನು ದೂರ ಇಟ್ಬಿಡ್ತಾರೆ. ಇಂಥ ಒಂದು ಪರಿಸ್ಥಿತಿ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಆಗಿರುತ್ತೆ. ಆದರೆ ಅಪ್ಪ ಅನ್ನೋ ಒಂದು ಪದ ಮಾತ್ರ ಮರೆಯೋಕ್ಕಾಗಲ್ಲ.
9 ತಿಂಗಳು ಎತ್ತು ಒತ್ತು ಈ ಭೂಮಿಗೆ ಕರೆತರೋಳು ಅಮ್ಮ. ಆದರೆ ಈ ಜಗತ್ತನ್ನು ತೋರಿಸೋದು ಮಾತ್ರ ಅಪ್ಪ. ಪ್ರತಿನಿತ್ಯದ ಆಗು ಹೋಗುಗಳು ಹಾಗೂ ಜೀವನವನ್ನು ಹೇಗೆ ಮಾಡಬೇಕು, ಜೀವನದ ಪಾಠವನ್ನು ಹೇಳಿಕೊಡೋದು ಅಪ್ಪ. ಅಪ್ಪ ನಮಗೆಲ್ಲ ವಿಲನ್ ಅಂತೆ ಕಾಣಿಸ್ಬೋದು, ಆದರೆ ಅಪ್ಪನ ಆ ಒಂದು ಜವಾಬ್ದಾರಿ ಮುಂದೊಂದು ದಿನ ನಮಗೆ ಖಂಡಿತ ಗೊತ್ತಾಗುತ್ತೆ. ಯಾವಾಗ ಅಂತಂದರೆ ನಾವು ಕೂಡ ಅಪ್ಪ ಆದಾಗ ನಮ್ಮ ಮಕ್ಕಳು ಕೂಡ ನಮ್ಮನ್ನು ಎಷ್ಟು ಜವಾಬ್ದಾರಿಯಿಂದ ನೋಡ್ಕೋತಾರೆ ಅನ್ನೋದು ತಿಳಿದಾಗ. ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಒಂದು ಕಾಮೆಂಟ್ ಹಾಕಿ. ಹಾಗೂ ಇಷ್ಟೊತ್ತು ಈ ಕಥೆಯನ್ನು ಕೇಳಿದಂಥ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಮತ್ತಷ್ಟು ವಿಡಿಯೋದೊಂದಿಗೆ, ಮತ್ತಷ್ಟು ಕಥೆಗಳೊಂದಿಗೆ ಮತ್ತೆ ಸಿಗ್ತೀನಿ. Thank you.